ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಆತ್ಮವಿಕಾಸಕ್ಕಾಗಿ, ಮನೋವಿಕಾಸಕ್ಕಾಗಿ ಪ್ರತಿ ದಿವಸ ರಾತ್ರಿ 7 ಗಂಟೆಗೆ ಕಾರ್ಯಕ್ರಮವನ್ನು ನೀವು ಸಾಮಾಜಿಕ ಜಾಲತಾಣದಲ್ಲಿ ವೀಕ್ಷಿಸಬಹುದು. ಇಂದಿನ ವಿಷಯ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳು. ಪ್ರತಿಯೊಂದು ಪದಗಳು, ಅಕ್ಷರಗಳನ್ನು ಬಿಟ್ಟುಬಿಡಿ, ನಿಮ್ಗೆ ಅರ್ಥ ಆಗೋದಿಲ್ಲ. ಪದಗಳು, ವಾಕ್ಯಗಳು, ಪ್ರತಿಯೊಂದು ಘಟನೆಗಳು, ಮನಸ್ಥಿತಿ ಮತ್ತು ಪರಿಸ್ಥಿತಿ, ವಾತಾವರಣ, ಇದೆಲ್ಲವೂ ಕೂಡ ನಾವು ಬಹಳ ಸೂಕ್ಷ್ಮವಾಗಿ ಗ್ರಹಿಸ್ತಾ ಹೋಗ್ಬೇಕು, ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು, ಅಧ್ಯಯನ ಮಾಡಬೇಕು. ವ್ಯಕ್ತಿಗಳನ್ನು, ವಸ್ತುಗಳನ್ನು, ವಿಚಾರಗಳನ್ನು ಈ ಮೂರೂ ರೀತಿಯಲ್ಲೂ ನಾವು ಅರ್ಥ ಮಾಡಬೇಕು. ಯಾಕೆ ಅರ್ಥ ಮಾಡ್ಕೊಳ್ಬೇಕು ಅಂದರೆ, ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ನಮ್ಮ ಗಮನಿಸುವಿಕೆಯಿಂದ, ಗ್ರಹಿಸುವಿಕೆಯಿಂದ ನಮ್ಮ ಆತ್ಮಜ್ಞಾನ ಹೆಚ್ಚಾಗುತ್ತೆ, ಅಂತರ್ಜ್ಞಾನ ಹೆಚ್ಚಾಗುತ್ತೆ. ಯಾರು ಈ ರೀತಿ ಸೂಕ್ಷ್ಮ ವಿಚಾರಗಳನ್ನು ತಿಳ್ಕೊಳ್ಳೋದಿಲ್ಲೋ ಇಂಥವ್ರಿಗೆ ಜೀವನ ಬಹಳ ಕಷ್ಟಕರವಾಗುತ್ತೆ. ಅದೊಂದು ಸಿಕ್ಕಾಪಟ್ಟೆ ಹಾರ್ಡ್ ಟಾಸ್ಕ್ ಅಂತ ಅನಿಸುತ್ತೆ, ಬಿಟ್ಟು ಓಡೋಗ್ಬಿಡೋಣ ಅನಿಸುತ್ತೆ. ಸೊ ಬೇಡವೇ ಬೇಡಪ್ಪ ಜೀವನ ಅಂತ ನಮಗೆ ಎಷ್ಟೋ ಒಂದೊಂದ್ಸಲ ಮನಸ್ಥಿತಿ ವಿರುದ್ಧ ಭಾಸದಲ್ಲಿ, ವಿರುದ್ಧ ದಿಕ್ಕಿನಲ್ಲಿ ಎಳ್ಕೊಂಡು ಹೋಗುತ್ತೆ. ಯಾತಕ್ಕೋಸ್ಕರ ಹೀಗೆ ಅಂತಂದರೆ ಆಳವಾದ ಅಧ್ಯಯನ ಇಲ್ಲ. ನಾವು ಕೆಲಸ ಮಾಡಿದ್ರೆ ಅದರಲ್ಲಿ ಪ್ರತಿಯೊಬ್ಬ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಆಗಬೇಕು. ಇನ್ನೊಬ್ಬರಿಗಿಂತ ವಿಭಿನ್ನವಾಗಿ, ವಿಚಿತ್ರವಾಗಿ, ವಿಶೇಷವಾಗಿ ಮಾಡಬೇಕು. ಅದರ ಒಂದು ಸೌಂದರ್ಯತೆ ಮತ್ತು ಫಲಿತಾಂಶ ಬೇರೆಯವರಿಗೆ ಮುದ ನೀಡಬೇಕು. ಅಬ್ಬಾ, ಸೂಪರಾಗಿ ಮಾಡೋನೇ ಕಣೆ ಕೆಲಸ, ಎಂಥ ಅದ್ಭುತ ಕೆಲಸ ಇದು, ಈ ಥರ ಇನ್ನೊಬ್ಬ ಮಾಡೋದಕ್ಕೆ ಸಾಧ್ಯವಿಲ್ಲ. ಆ ಮಟ್ಟದಲ್ಲಿ ಮಾಡಬೇಕು, ಆಗ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂತ. ಆ ಮಟ್ಟದಲ್ಲಿ ಮಾಡ್ಬೇಕಂದ್ರೆ ಏನು ಮಾಡಬೇಕು? ಗ್ರಹಿಸಬೇಕು. ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನೆಲ್ಲ ಗ್ರಹಿಸಬೇಕು. ಯಾವಾಗ ನಾವು ಗ್ರಹಿಸ್ತೀರಿ ಆಗ ಖಂಡಿತವಾಗ್ಲೂ ನಮಗದರಲ್ಲಿ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ನೀವು ಯಾವುದೇ ಆಟಗಳನ್ನು ಆಡಿ, ಅದು ಆನ್ಲೈನ್ ಗೇಮ್ ಇರ್ಬೋದು, ಆಫ್ಲೈನ್ ಗೇಮ್ ಇರ್ಬೋದು, ಕ್ರಿಕೆಟು, ಫುಟ್ಬಾಲು, ಹಾಕಿ, ಯಾವುದೇ ಕ್ಯಾರಮ್ಮು, ಸ್ವಿಮ್ಮಿಂಗ್ ಪೂಲ್, ಎಲ್ಲದರಲ್ಲೂ ನೋಡಿ ಯಾರೋ ಒಬ್ಬ ಎಕ್ಸ್ಪರ್ಟ್ ಇದ್ದೇ ಇರ್ತಾನೆ, ಸ್ಪೆಷಲಿಸ್ಟ್ ಇದ್ದೇ ಇರ್ತಾನೆ. ಅದೇ ರೀತಿ ಆ ಸ್ಪೆಷಲಿಸ್ಟ್ ಎಕ್ಸ್ಪರ್ಟ್ ಯಾಕಾಗ್ತಾರೆ ಅಂದರೆ, ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನು ಗಮನಿಸುವುದರಿಂದ ಅವರು ಸ್ಪೆಷಲಿಸ್ಟ್ ಎಕ್ಸ್ಪರ್ಟ್ಗಳಾಗ್ತಾರೆ.
ಸುಮ್ಮನೆ ಮೇಲ್ಮೇಲೆ ಈಜಾಡೋನಿಗೆ ಈಜುಗಾರ ಅಂತ ಕರೆಯೋದಿಲ್ಲ. ನಾವು ಯಾವುದೇ ಬಾವಿಗಿಳಿದ್ರೆ ಆ ಬಾವಿ ತಳಕ್ಕೋಗಿ ಮಣ್ಣೆತ್ಕೊಂಬರ್ಬೇಕು. ನಮ್ಮ ಗುರುಗಳು ಹೇಳೋರು, ಆ ಬಾವಿ ತಳಕ್ಕೋಗು, ಮಣ್ಣೆತ್ಕೊಂಬ, ಆಗ ನಿನಗೆ ಸ್ಪೆಷಲಿಸ್ಟ್ ಈಜುಗಾರ, ಈಜುಪಟು, ಒಳ್ಳೆ ಈಜುಪಟು ಇವನು ಈಜುಗಾರ ಅಂತ ಹೇಳ್ತೀನಿ ಅಂತ. ಸುಮ್ಮನೆ ಮೇಲ್ಮೇಲೆ ಈಜಾಡೋನು ಬೇಬಿ ಸ್ವಿಮ್ಮರ್ ಅಂತ. ಆ ರೀತಿ ಬೇಬಿ ಸ್ವಿಮ್ಮರ್ ಆಗ್ತೀರಷ್ಟೆ. ಜೀವನದಲ್ಲೂ ಕೂಡ ಪ್ರತಿಯೊಂದನ್ನು ನಾವು ಬಾವಿಯ ಆಳಕ್ಕಿಳಿಬೇಕು. ಅಂದರೆ ನಮ್ಮ ಮನಸ್ಸಿನ ಅಂತರ ಆಳಕ್ಕಿಳಿಬೇಕು. ಆತ್ಮಿಕವಾಗಿ ನಾವು ಅಧ್ಯಯನ ಮಾಡೋದ್ರಿಂದ ಆಳವಾಗಿ ಅದೆಲ್ಲವೂ ಕೂಡ ನಮಗೆ ಪ್ರಾಪ್ತಿಯಾಗುತ್ತೆ. ಏನಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬ ವ್ಯಕ್ತಿ ಅವನ ಒಂದು ದೃಷ್ಟಿಕೋನದಲ್ಲಿ ಜಗತ್ತನ್ನು ನೋಡ್ತಾ ಇರ್ತಾನೆ. ಅವನಿಗೆ ಎಷ್ಟು ಬುದ್ಧಿ ಇದೆ, ಎಷ್ಟು ಜ್ಞಾನ ಇದೆ, ಎಷ್ಟನ್ನ ತಿಳ್ಕೊಂಡಿದ್ದಾನೆ, ಎಷ್ಟನ್ನ ಅರ್ಥ ಮಾಡ್ಕೊಂಡಿದ್ದಾನೆ, ಅದರ ಮೇಲೆ ಅವನ ಜೀವನ, ಅವನ ದೃಷ್ಟಿಕೋನ ಇರುತ್ತೆ. ಅದೇ ರೀತಿ ಎದುರುಗಡೆ ಇರೋರು ಇವನು ಹೇಳೋದನ್ನ ಸ್ವೀಕರಿಸ್ತಾರಾ ಇಲ್ವಾ? ಸ್ವೀಕರಿಸ್ಬೇಕು. ಯಾಕೆ ಸ್ವೀಕರಿಸ್ಬೇಕು? ಅವ್ರಿಗೆ ವಿರುದ್ಧಭಾಸ ಅವರಲ್ಲಿದೆ. ಇಲ್ಲ, ಇವನು ಮಾಡು ಅಂತಂದ್ರೆ ನಾನು ಮಾಡಲ್ಲ ಅಂತಾರೆ, ಇವನು ತಿನ್ನು ಅಂದರೆ ಅವನು ತಿನ್ನಲ್ಲ ಅಂತಾನೆ. ಯಾತಕ್ಕೋಸ್ಕರ ಹಾಗೆ ವಿರುದ್ಧ ದಿಕ್ಕಲ್ಲಿ ಸಾಕ್ತಾ ಇದೆ? ರೀಸನ್ ಏನು ಅಂದರೆ, ಅವನು ತಿನ್ನಲ್ಲ ಅನ್ನೋದಕ್ಕೊಂದು ಕಾರಣ ಇರುತ್ತೆ, ಮಾಡಲ್ಲ ಅನ್ನೋದಕ್ಕೊಂದು ಕಾರಣ ಇರುತ್ತೆ. ಆ ಕಾರಣಗಳನ್ನು ನೀವು ಅರ್ಥ ಮಾಡಿ. ಯಾಕೆ ತಿನ್ನಲ್ಲ, ಯಾಕೆ ನೀನು ಮಾಡಲ್ಲ, ತಿನ್ನಲೇಬೇಕು, ಮಾಡಲೇಬೇಕು. ಅದು ಗಂಡ ಆಗಲಿ, ಹೆಂಡತಿ ಆಗಲಿ, ಮಕ್ಕಳಾಗಲಿ, ಸ್ನೇಹಿತರಾಗಲಿ, ಮನೇಲಿರೋರು ಯಾರೇ, ಅಪ್ಪ ಅಮ್ಮ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ನೆರೆಹೊರೆಯವರು, ಬಂಧು ಬಳಗದವರು, ಸಹೋದ್ಯೋಗಿಗಳು, ನಿಮ್ಮ ಮಿತ್ರರು, ಆತ್ಮೀಯರು, ಯಾರು ಬೇಕಾದರೂ ಆಗಲಿ, ಇವ್ರನ್ನೆಲ್ಲರನ್ನೂ ನೀವು ಗಮನಿಸಿ ಮೂಲವಾಗಿ ಅವ್ರನ್ನ ಮಾಡೋಕ್ಕಾಗಲ್ಲ ಅಂತಂದರೆ ಯಾಕೆ, ಏನು ಅನ್ನೋದನ್ನು ತಿಳ್ಕೊಳ್ಬೇಕು. ತಿಳ್ಕೊಂಡು ಆದ ನಂತರ, ನಿಮಗೆ ಕಾರಣ ಗೊತ್ತಾದ ನಂತರ ಬೇಕಾದರೆ ನೀವು, ಇಲ್ಲಪ್ಪ ಹಿಂಗೆ ಹಿಂಗಿದೆ ಕಣಯ್ಯ, ಇದನ್ನ ನೀನು ಮಾಡಿದ್ರೆ ಹಿಂಗಾಗುತ್ತೆ ಅಂತೇಳಿ ಆಕೆಗೆ ಅಥವಾ ಆತನಿಗೆ ಮನವೊಲಿಸಿ ನೀವು ಹೇಳೋದನ್ನ ಮಾಡಿಸ್ಬಹುದೇ ಹೊರತು ಏನೂ ಕಾರಣ ಇಲ್ಲದ್ರೆ ಮಾಡಲೇಬೇಕಂತೇಳಿ ಅಧಿಕಾರ ಚಲಾಯಿಸೋದು ಒಳ್ಳೆಯದಲ್ಲ. ಇಲ್ಲಿ ಯಾವುದೇ ಸಂಬಂಧಗಳು ಉಳಿಯೋದಿಲ್ಲ. ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಗ್ರಹಿಸೋದನ್ನು ಕಲ್ತ್ಕೊಳ್ಳಿ. ಒಂದು ನಮ್ಮ ಮನೆಯಲ್ಲಿ ಒಂದು ದೀಪಾಲೆ ಕಂಬ ಇದೆ, ಇಷ್ಟುದ್ದ ಆ ಕಂಬಗಳಿದೆ. ಆ ಕಂಬಗಳಲ್ಲಿ ಎರಡು ನೋಡೋದಕ್ಕೆ ಒಂದೇ ಥರ ಇದೆ, ಬಟ್ ಸೂಕ್ಷ್ಮ ಗಮನಿಸಿದ್ರೆ ಎರಡು ಒಂದೇ ಪೀಸ್ ಅಲ್ವೇ ಅಲ್ಲ, ಸೇಮ್ ಅಷ್ಟೇ ತೂಕ ಅಷ್ಟೇ ಇದೆ. ಬಟ್ ಸೂಕ್ಷ್ಮ ಗಮನಿಸಿದ್ರೆ ಅದಕ್ಕೂ ಇದಕ್ಕೂ ಬಹಳಷ್ಟು ವ್ಯತ್ಯಾಸಗಳು ಕಾಣಿಸ್ತವೆ. ಅದನ್ನು ಗ್ರಹಿಸುವಂತಹ ಶಕ್ತಿ ಇರಬೇಕು. ನಾನು ನೋಡಿದ ತಕ್ಷಣನೇ ಹೇಳ್ತೀನಿ, ಇಲ್ಲಮ್ಮ ಇದರ ರಾಂಗ್ ಇದೆ ಅಂತ. ಈ ಕೆಲವರೆಲ್ಲ ಗುರುಗಳೇ ನನ್ನ ಭವಿಷ್ಯ ಹೇಳಿ ಅಂತ ಬರ್ತಾರೆ. ನಾನು ಭವಿಷ್ಯ ಹೇಳಕ್ ಬರಲ್ಲ ನನಗೆ, ಒಪ್ಕೊಂಡ್ಬಿಡ್ತೀನಿ, ನಾನು ಭವಿಷ್ಯ ಹೇಳಕ್ ಬರಲ್ಲ. ಯಾಕೆಂದ್ರೆ ನಮ್ಮ ಗುರುಗಳು ಕಲಿಸ್ಕೊಟ್ಟಿಲ್ಲ, ಭವಿಷ್ಯವನ್ನ ರೂಪಿಸೋದನ್ನ ಹೇಳ್ಕೊಟ್ಟಿದ್ದಾರೆ, ಸೃಷ್ಟಿಸೋದನ್ನ ಕಲಿಸ್ಕೊಟ್ಟಿದ್ದಾರೆ.
ನಾವು ಅದನ್ನ ಹೇಗೆ ನಿರ್ವಹಣೆ ಮಾಡ್ಬೇಕು ಅದನ್ನು ಹೇಳ್ಕೊಟ್ಟಿದ್ದಾರೆ. ಆದ್ರಿಂದ ರೂಪಿಸ್ಕೊಳ್ಬೇಕು, ಸೃಷ್ಟಿಸ್ಕೊಳ್ಬೇಕು, ನಿರ್ಮಿಸ್ಕೊಳ್ಬೇಕು. ಭವಿಷ್ಯ ಕಟ್ಕೊಂಡು ಏನು ಮಾಡ್ತೀನಿ? ಒಬ್ಬೊಬ್ರದ್ದು ಒಂದೊಂದು ರೀತಿ ಭವಿಷ್ಯ ಇದೆ, ಆದರೆ ಅದರಲ್ಲಿ ನನಗೆ ಭವಿಷ್ಯ ಗೊತ್ತಿಲ್ಲ. ಜನರಲ್ ಆಗಿ ಅವನು ಊಟ ಮಾಡ್ತಾನೆ, ತಟ್ಟೆಯಲ್ಲಿ ಎಷ್ಟು ಅನ್ನದ ಅಗಳನ್ನು ಬಿಡ್ತಾನೆ, ಇದರಲ್ಲಿ ನಾನು ಭವಿಷ್ಯ ಹೇಳ್ತೀನಿ. ಜೀವನದ ಭವಿಷ್ಯ ಅಲ್ಲ, ಇವನು ಹೆಂಗೆ ಕೆಲಸ ಮಾಡ್ತಾನೆ, ಈಗ ಅವನ ಮನಸ್ಥಿತಿ ಪರಿಸ್ಥಿತಿಗಳು ಹೇಗಿದೆ ಅನ್ನೋದ್ರು ಹೇಳ್ತೀನಿ. ಬೆಳಿಗ್ಗೆ ಎದ್ದೇಳ್ತಾನೆ, ಆ ಬೆಡ್ಶೀಟ್ ಮಡಚೋದ್ರಲ್ಲಿ ಗೊತ್ತಾಗ್ಬಿಡ್ತದೆ, ಅವನು ಹೊರಗಡೆ ಚಪ್ಪಲಿ ಬಿಡೋದ್ರಲ್ಲಿ ಗೊತ್ತಾಗ್ಬಿಡುತ್ತೆ ಇವನು ಹೇಗೆ ಚಪ್ಪಲಿ ಬಿಟ್ಟಿದ್ದಾನೆ, ಅವನ ಡ್ರೆಸ್ ಕೋಡ್ ಹೇಗಿದೆ ನೋಡ್ಕೊಂಡು, ಅವನು ಕುಂತ್ಕೊಳ್ಳೋ ರೀತಿ ನೀತಿ ಹೇಗಿದೆ, ಬಾಡಿ ಲ್ಯಾಂಗ್ವೇಜ್ ಹೆಂಗೆ ಕುಂತ್ಕೊಳ್ತಾನೆ, ಏನು ಹಿಂಗೆ ಟೇಬಲ್ ಮೇಲೆ ಹಿಂಗೆ ಕೈ ಹಿಡ್ಕೊಂಡು ಹಿಂಗೆ ಕುತ್ಕೊತಾನ ಅಥವಾ ಹಿಂಗೆ ಕುತ್ಕೊತಾನ, ಇಲ್ಲ ಹಿಂಗೆ ಹೊರಕೊಳ್ತಾನ, ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿದಾಗ ಅದರಲ್ಲಿ ಭವಿಷ್ಯ ಅಡಕವಾಗಿರುತ್ತೆ. ನಿಜವಾಗ್ಲೂ ಇವನು ಒಳ್ಳೆ ಕೆಲಸಗಾರನ ಇಲ್ವಾ ಎಲ್ಲವೂ ಕೂಡ ಗೊತ್ತಾಗುತ್ತೆ, ಅವನ ಮನಸ್ಥಿತಿ ಪರಿಸ್ಥಿತಿಗಳು. ಆದ್ದರಿಂದ ಭವಿಷ್ಯವನ್ನು ರೂಪಿಸೋದಲ್ಲ. ಇಲ್ಲಿ ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಗಮನಿಸುವಿಕೆ, ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನೆಲ್ಲ ನಾವು ಗಮನಿಸ್ತಾ ಹೋಗ್ಬೇಕು. ಚಲನವಲನಗಳನ್ನು, ನಡೆ ನುಡಿಯನ್ನು, ಗುಣಸ್ವಭಾವಗಳನ್ನು, ಅವರ ಮಾತುಗಳನ್ನು, ಅವರ ನೋಟವನ್ನು, ಅವರ ದೈಹಿಕ ಕ್ರಿಯೆಗಳನ್ನು ನಾವೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಹೋದಾಗ ಎಲ್ಲವೂ ನಮ್ಮ ಮುಂದೆ ತೆರೆದುಕೊಳ್ತಾ ಹೋಗ್ತಾ ಇರುತ್ತೆ. ಖೋಜನೆ ಸೆ ಭಗವಾನ್ ಬಿ ಮಿಲ್ತಾ ಅಂತ ಹಿಂದಿಲಿ ಹೇಳ್ತಾರೆ. ಅಂದರೆ ಹುಡುಕಾಟದಿಂದ ದೇವರು ಕೂಡ ಸಿಕ್ಬಿಡ್ತಾನೆ ಅಂತ. ನಾವು ಹುಡ್ಕೋದಿಲ್ಲ, ಅಯ್ಯ ಅದನ್ನು ಕಟ್ಕೊಂಡು ಏನಾಗಬೇಕು, ನಾನೇನು ಅದರಲ್ಲಿ ದುಡಿಬೇಕಾ, ಮಾಸ್ಟರ್ ಆಗ್ಬೇಕಾ, ಸ್ಪೆಷಲಿಸ್ಟ್ ಅವೆಲ್ಲ ಏನು ಬೇಕಾಗಿ, ಯಾವುದು ನಿನಗೆ ಆಗ್ಬಿಡಪ್ಪ, ವೃತ್ತಿಗೋಸ್ಕರ ಏನು ಮಾಡ್ತಾ ಇದ್ದೆ ಅದರಲ್ಲಾಗು. ಬಟ್ ಜೀವನದಲ್ಲಿ ನೀವು ಸ್ಪೆಷಲಿಸ್ಟ್ ಆಗಲೇಬೇಕು. ಜೀವನದಲ್ಲಿ ನೀವು ಆಗಲಿಲ್ಲ ಅಂದರೆ ಎಲ್ಲರೂ ಬದುಕ್ತಾ ಇರ್ತೀರ. ಬದುಕೋದು ಬೇರೆ, ಜೀವಿಸೋದು ಬೇರೆ. ಬದುಕೋದು ಅಂತಂದರೆ ಈ ಬೀದಿ ನಾಯಿಗಳು ಹುಟ್ಟುತ್ತವೆ, ಎಲ್ಲೋ ಹುಟ್ಟಿತು, ಅದಕ್ಕೇನೋ ಒಂದು ಕಾರಣ, ಎಲ್ಲೋ ಯಾರೋ ಊಟ ಕೊಟ್ಟರು ಹಾಕಿದ್ರು, ಎಲ್ಲೋ ಮಳೆ ಬಂತು, ಎಲ್ಲೋ ಒಂದು ತಗಡಿಗೆ ಗಿಡ ನೋಡ್ಕೊಂಡು ಅಲ್ಲೋಗಿ ಮಾಡ್ತು, ಒಂದು ದಿವಸ ಸತ್ತೋಯ್ತು. ಇದನ್ನು ಬದುಕು ಅಂತಾರೆ. ಜೀವನ ಅಂದರೆ ನನಗೆ ಬೇಕಾದಂತಹ ರೀತಿ ನೀತಿಯಲ್ಲಿ ಜೀವನವನ್ನು ರೂಪಿಸ್ಕೊಳ್ಳೋದು, ಸೃಷ್ಟಿಸ್ಕೊಳ್ಳೋದು, ನಿರ್ಮಿಸ್ಕೊಳ್ಳೋದು. ನನಗೆ ಬೇಕಾದಂಥ ಸೈಟು, ಬೇಕಾದಂಥ ಸ್ಥಳದಲ್ಲಿ ನನಗೆ ಬೇಕಾದಂತಹ ಮನೆ, ಆ ಮನೆಯಲ್ಲಿ ಇಂತಿಂಥ ವಸ್ತುಗಳು, ಇಷ್ಟೇ ಅಳತೆಯ ವಸ್ತು, ಇಂಥ ಕಾರ್ ಇರಬೇಕು, ಇಂಥ ಮನೆ ಇರಬೇಕು, ಎಲ್ಲ ತನಗೆ ಬೇಕಾದ, ಇದನ್ನು ಜೀವನ ಅಂತ ಕರೀತಾರೆ. ನನಗೆ ಬೇಕಾದಂತಹ ಜೀವನವನ್ನು ನಾನು ಸೃಷ್ಟಿಸ್ಕೊಳ್ಬೇಕು, ಅದಕ್ಕೆ ಜೀವನ ಬದುಕು. ಈ ಬದುಕಿನಿಂದ ಜೀವನಕ್ಕೆ ನಾವೆಲ್ಲರೂ ಪರಿವರ್ತನೆ ಆಗಬೇಕು ಅಂದರೆ ಈ ಸೂಕ್ಷ್ಮ ಗ್ರಹಿಕೆ ಬೇಕೇ ಬೇಕು. ಯಾರಲ್ಲಿ ಸೂಕ್ಷ್ಮ ಶಕ್ತಿಗಳು ಇಲ್ವೋ ಇಂಥವರೆಲ್ಲ ಬಹಳ ಕೇವಲ ದೊಡ್ಡ ದೊಡ್ಡದನ್ನು ಮಾತ್ರ ನೋಡ್ತೀನಿ, ಚಿಕ್ಕ ಚಿಕ್ಕದನ್ನು ನಾನು ನೋಡೋದಿಲ್ಲ ಅಂತಂದರೆ ಖಂಡಿತವಾಗಲೂ ಎಡವು ಬೀಳ್ತೀರಾ. ಆದ್ದರಿಂದ ಸೂಕ್ಷ್ಮವಾಗಿ ಗಮನಿಸಿ. ಎಲ್ಲವನ್ನೂ ಗಮನಿಸದೆ ಹೋದರೂ ಕೂಡ ನಿಮಗೆ ಅತ್ಯವಶ್ಯಕವಾಗಿ ಏನೇನು ಬೇಕು ಮನುಷ್ಯನಿಗೆ, ಊಟ, ಬಟ್ಟೆ, ಸೂರು, ಸಂಬಂಧಗಳು, ಆರೋಗ್ಯ, ತೃಪ್ತಿ, ನೆಮ್ಮದಿ, ಈ ಇಷ್ಟನ್ನು ಮಾತ್ರ ಗಮನಿಸಿದ್ರೆ ಸಾಕು. ಇದನ್ನು ಮೀರಿ ನೀವೇನು ಗಮನಿಸೋದು ಬೇಕಾಗಿಲ್ಲ.
ಇನ್ನೂ ಹೆಚ್ಚಾಗಿ ಗಮನಿಸ್ತೀನಿ ಅಂದರೆ ವೃತ್ತಿ ಬಗ್ಗೆ ಗಮನಿಸಿ. ನೀವೇನು ವೃತ್ತಿ ಮಾಡ್ತಾ ಇದ್ದೀರಾ ಅದ್ರ ಬಗ್ಗೆ ಗಮನಿಸಿ. ಇಷ್ಟಿದ್ರೆ ಅತ್ಯದ್ಭುತವಾಗಿ ಸಾಕು. ಇನ್ನು ಬೇರೆ ಎಲ್ಲ ಅನಾವಶ್ಯಕ. ಅದು ನಿಮಗೆ ಇಚ್ಛೆ ಇದ್ದರೆ ಬಳಸಿ. ನಾನು 360 ಡಿಗ್ರಿಗಳಲ್ಲಿ ನನ್ನ ದೃಷ್ಟಿಕೋನ ಇರೋದ್ರಿಂದ ನಾನು ಎಲ್ಲವನ್ನ ಅಧ್ಯಯನ ಮಾಡ್ತೀನಿ. ಬಹಳ ಸೂಕ್ಷ್ಮಗ್ರಾಹಿ. ನಮ್ಮ ಗುರುಗಳು ಹೇಳೋರು, ನಿನಗಿರುವಂತಹ ಸೂಕ್ಷ್ಮ ಶಕ್ತಿಗಳು ನಾನಂತೂ ನೋಡಿಲ್ಲಪ್ಪ ಯಾರಲ್ಲೂ ಅಂತ. ಯಾಕೆಂದರೆ ಬಹಳ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ, ಸೂಕ್ಷ್ಮ, ಅದರಲ್ಲೂ ಸೂಕ್ಷ್ಮಾತಿ ಸೂಕ್ಷ್ಮ, ಬಹಳ ಕೂಲಂಕುಷವಾಗಿ ಅಧ್ಯಯನ ಮಾಡ್ತೀನಿ, ಆಳವಾಗಿ ಅಧ್ಯಯನ ಮಾಡ್ತೀನಿ. ಒಂದೇ ಒಂದು ಪದ, ಆ ಪದದ ಬಗ್ಗೆ ಎಷ್ಟು ಆಳಕ್ಕಿಳಿಬೇಕು ಅಷ್ಟು ಆಳಕ್ಕಿಳಿತೀನಿ, ನೋಡ್ತೀನಿ. ಆದ್ದರಿಂದ ಇಲ್ಲಿ ಬರುವಂಥವ್ರು ಎಂಥದ್ದೇ ಸಮಸ್ಯೆಗಳಿದ್ರು ಆ ಸಮಸ್ಯೆಗೆ ಪರಿಹಾರ ಖಚಿತ, ಗ್ಯಾರಂಟಿ. ರೀಸನ್ ಏನು ಅಂದರೆ, ಏನೋ ಓಂ ಚೂಂ ಭ್ರೀಮ್ ಅಂದ್ಬಿಟ್ಟು ಆ ಥರ ಯಾವುದು ಮಾಟ ಮಂತ್ರ ಗಿಂತ್ರ ಎಲ್ಲ ಇಲ್ಲ. ಸಾಕಷ್ಟು ಜನ ಮಾಟ ಮಂತ್ರ ಮಾಡ್ತೀರಾ ಅಂತ ಕೇಳ್ತಾರೆ. ನಾನು ಮಾಡ್ತೀನಿ, ವೈಟ್ ಮ್ಯಾಜಿಕ್, ಬ್ಲ್ಯಾಕ್ ಮ್ಯಾಜಿಕ್ ಅಲ್ಲ. ನಂಗೆ ಗೊತ್ತಿಲ್ಲ ಬ್ಲ್ಯಾಕ್ ಮ್ಯಾಜಿಕ್, ಓಪನ್ ಆಗಿ ಹೇಳ್ತಾ ಇದ್ದೀನಿ, ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಗೊತ್ತಿಲ್ಲ, ಓನ್ಲಿ ವೈಟ್ ಮ್ಯಾಜಿಕ್ ಮಾತ್ರ ಗೊತ್ತಿರೋದು. ಇದನ್ನು ನೀವೆಲ್ಲರೂ ಚೆನ್ನಾಗಿ ಅಧ್ಯಯನ ಮಾಡ್ಕೊಳ್ಳಿ. ವಶೀಕರಣ ಮಾಡ್ತೀರಾ, ವಶೀಕರಣ ಗಿಶೀಕರಣ ಎಲ್ಲ ಮಾಡಲ್ಲಪ್ಪ, ನನಗವೆಲ್ಲ ಗೊತ್ತಿಲ್ಲ ವಿದ್ಯೆಗಳು. ಕೇವಲ ಸಾತ್ವಿಕವಾದಂತಹ ವಿದ್ಯೆಗಳನ್ನು ಕಲಿಸ್ಕೊಟ್ಟಿದ್ದಾರೆ. ಋಷಿ ವಿದ್ಯೆ, ಬ್ರಹ್ಮವಿದ್ಯೆ. ನಾನು ಬದುಕಿ ಕುಟುಂಬನೂ ಬದುಕಿಸಿ ಸಮಾಜವನ್ನು ಬದುಕಿಸ್ಬೇಕು. ಮೂಲವಾಗಿ ನಿಸರ್ಗವನ್ನು ಕಾಪಾಡಬೇಕು. ನಿಸರ್ಗಕ್ಕೆ ವಿರುದ್ಧವಾಗಿರುವಂಥ ಯಾವುದೇ ವಿದ್ಯೆಗಳನ್ನು ನಮ್ಮ ಗುರುಗಳು ಹೇಳ್ಕೊಟ್ಟಿಲ್ಲ. ಆದ್ದರಿಂದ ನೈಜತೆ, ಸಹಜತೆ, ಸೊ ನೈಸರ್ಗಿಕ ದತ್ತವಾಗಿ ಬದುಕು ನಡೆಸ್ಬೇಕು. ಇಂಥ ವಿದ್ಯೆಗಳನ್ನು ಮಾತ್ರ ಹೇಳ್ಕೊಟ್ಟವ್ರೆ. ದಯವಿಟ್ಟು ಆ ರೀತಿ ಮಾಟ ಮಂತ್ರ ಮಾಡ್ಕೊಡ್ತೀರಾ ಗುರುಗಳೇ, ವಶೀಕರಣ ಮಾಡ್ಕೊಳ್ತೀರಾ, ನಿಮ್ಮ ಕೈ ಮುಗಿದು ಕೇಳ್ತಾ ಇದ್ದೀನಿ. ನಾನು ಯಾವುದು ಆ ವಿದ್ಯೆಗಳು ಗೊತ್ತಿಲ್ಲ. ಸಮಸ್ಯೆಗಳಿಗೆ ಪರಿಹಾರಗಳು ಸಾತ್ವಿಕವಾದಂತಹ ಪರಿಹಾರಗಳು ಗೊತ್ತಿದೆ ಹೊರತು, ಅಂದರೆ ಯಾರ್ಯಾರು ಈ ಬಿಳಿ ಬಟ್ಟೆ ಹಾಕಿರ್ತಾರೆ ಇವರೆಲ್ಲ ಸಾಧುಗಳು ಅಂತ ಅರ್ಥ. ಸೊ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದು ಬೇರೆ, ವೈಟ್ ಮ್ಯಾಜಿಕ್ ಅಂತಂದರೆ ಅದೇ ಬೇರೆ, ಅದೆಲ್ಲ ಪುಣ್ಯ ಕೆಲಸ ವೈಟ್ ಮ್ಯಾಜಿಕ್. ಸೊ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು, ಸಮಾಧಾನ ನೀಡುವಂಥದ್ದು, ಅವರನ್ನು ನಕಾರಾತ್ಮಕದಿಂದ ಸಕಾರಾತ್ಮಕವಾಗಿ ಪರಿವರ್ತನೆಗೊಳಿಸುವಂಥದ್ದು, ಭಯದಿಂದ ಧೈರ್ಯದತ್ತ ಅವರ ಪಯಣ ಸಾಗಬೇಕು, ಇದೆಲ್ಲವೂ ಕೂಡ ವೈಟ್ ಮ್ಯಾಜಿಕ್. ಆದ್ದರಿಂದ ಈ ರೀತಿ ಕೆಲಸಗಳು ಮಾಡ್ತೇನೆ ಹೊರತು ಆ ರೀತಿ ನನ್ನನ್ನು ದಯಮಾಡಿ ಕೇಳಬೇಡಿ. ನಾನು ನಿಮಗೆಲ್ಲರಿಗೂ ಹೇಳೋದಷ್ಟೇ, ಸೂಕ್ಷ್ಮ ಅತಿ ಸೂಕ್ಷ್ಮವಾಗಿ ಎಲ್ಲವನ್ನ ಗ್ರಹಿಸೋದಕ್ಕೆ ಪ್ರಯತ್ನ ಪಡಿ. ಎಲ್ಲವನ್ನ ಸಾಧ್ಯವಾಗಲಿಲ್ಲ ಅಂದರೆ ನಾನು ಹೇಳಿದಂಥ ಒಂದು 6-7 ರೀತಿಯಲ್ಲಿ ವಿಚಾರಗಳನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿ. ನಿಮಗೆ ಬರಲಿಲ್ಲ ಅಂದರೆ ನೇರವಾಗಿ ಬನ್ನಿ, ಭೇಟಿ ಮಾಡಿ, ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಭವಿಷ್ಯದಲ್ಲಿ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆಯನ್ನು ಮಾಡೋದಕ್ಕೆ ನಿರಂತರವಾದ ಬೆಂಬಲ ಮಾರ್ಗದರ್ಶನ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಹಂಚಿ, ಹಂಚೋದ್ರಿಂದ ಜ್ಞಾನ ಬೆಳೆಯುತ್ತೆ. like ಮಾಡಿ, Comment ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ನನ್ನ ವಾಟ್ಸಪ್ ನಂಬರ್ Voice ಮೆಸೇಜ್ ಕೂಡ ಕಳಿಸ್ಬೋದು. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ರೆ like ಮಾಡಿ, Follow ಮಾಡಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.